ನೀನು ಮುತ್ತಿನ ಕಂದ ನಿನಗಿರಲಿ ಮಕರಂದ ಮನದ ಬಾಂಧದಲ್ಲಿ ಸವಿದೆ ಜೇನು ನೀನು ಮುತ್ತಿನ ಕಂದ ನಿನಗಿರಲಿ ಮಕರಂದ ಮನದ ಬಾಂಧದಲ್ಲಿ ಸವಿದೆ ಜೇನು ಮನದ ಸವಿದೆ ಸವಿದೇನು ನೀನು ನೀನೇ ಆಗು ಅನುಕರಣೆ ಕೆ ಮಣೆ ನಿನ್ನ ನಿಲ್ಲುವಲ್ಲಿ ನಿಲ್ಲು ಗಟ್ಟಿಯಾಗಿ ನೀನೇ ಆಗಿರೆ ಚಿಂದ ನಿನ್ನ ವಿವಿಧತೆಯಿಂದ ನೀನೇ ಆಗಿರ ಚಂದ ನಿನ್ನ ವಿವಿಧತೆಯಿಂದ ನೀನು ವಿಕಸಿಸು ನಿನ್ನ ಪ್ರೀತಿ ಮಾಡಿ ನೀನು ಮುದ್ದಿನ ಕಂದ ನಿನಗಿರಲಿ ಮಕರಂದ ಮನದ ಮಾಂದಳದಲ್ಲಿ ಜೇನು ಮನದಾ ಸವಿದೆ ಜೇನು ಅವರು ಅವರಂತಿರಲಿ ದೇವರೇ ಆಗಿರಲಿ ಅವರ ಟೀಕೆಯು ಬೇಡ ಮೌನಾಯನ ಸವಿಯಾದ ಇರಲಿ ಯಾವುದೇ ಜಂಜಡದಿ ಸವಿಯಾದ ನುಡಿಯಿರಲಿ ಇರಲಿ ಯಾವುದೇ ಜಂಗಡದಿ ಸವಿಯಾದ ನುಡಿಗೆೇಕೆ ಬೀಗ ಬಿಗುಮಾನ。ನೀನು ಮುದ್ದಿನ ಕಂದ ನಿನಗಿರಲಿ ಮಕರಂದ ಮನದ ಬಾಂಧದಲ್ಲಿ ಸವಿದೇ ಜೇನು ಮನದ ಬಾಂಧಳದಲ್ಲಿ ಸವಿದೆ ನೋವು ನಿನ್ನಲೇ ಅವಿತಿರಲಿ ಕೋಣೆಯಲಿ ನೋವಿನ ಕತೆಗೇಕೆ ಬಿರುದು ಬಹುಮಾನ ಜೀವನವು ನಲಿವುಗಳ ಸವಿಯುವ ಸಂಪುಟವು ಜೀವನವು ನಲಿವುಗಳ ಸವಿಯುವ ಸಂಪುಟವು ಆವೇಶ ತುಂಬಿರುವ ವಿದ್ಯಮಾನ ನೀನು ಮುದ್ದಿನ ಕಂದ ನಿನಗಿರಲಿ ಮಕರಂದ ಮನದ ಬಾಂಧದಲ್ಲಿ ಸವಿದೇಜೇನು ಮನದ ಬಾಂಧಳದಲ್ಲಿ ಸವಿದೇಜೇನು ಗುಬ್ಬಿ ಹಕ್ಕಿಗಳಂತೆ ತಬ್ಬಿಕೊಳ್ಳುತ್ತ ಮುದದಿ ಅಬ್ಬಿಯಲಿ ಜಳಕದಲ್ಲಿ ಒದ್ದೆಯಾಗಿ ಉಪ್ಪು ತಗ್ಗುಗಳನ್ನು ದಬ್ಬಿ ದೂಡಲು ಉಂಟೆ ಉಬ್ಬು ತಗ್ಗುಗಳನ್ನು ದಬ್ಬಿದೂಡಲು ಉಂಟೆ ನಭದಲ್ಲಿ ಹಾರಾಡಿ ಒಂದು ಗೂಡಿ ನೀನು ಮುದ್ದಿನ ಕಂದ ನಿನಗಿರಲಿ ಮಕರಂದ ಮನದ ಬಾಂದಳದಲ್ಲಿ ಸವಿದೇಜೇನು ಮನದ ಪಾಂದಳದಲ್ಲಿ ಸವಿದೇಜೇನು ಮಂದಾರ ತುಂಬಿರುವ ಮಧುವ ಸಂಚರಿಸಿ ಮಧುರ ನೆನಪುಗಳೆಂಬ ಮಕರಂದವು ಸುಂದರವು ಸುಮಧುರವು ಬಂಧುಗಳ ಸಾಂಗತ್ಯ ಸುಂದರವೂ ಸುಮಧುರವು ಬಂಧುಗಳ ಸಾಂಗತ್ಯ ಚಂದನದ ವನದ ರಕ್ತ ಚಂದನವು ನೀನು ಮುದ್ದಿನ ಕಂದ ನಿನಗಿರಲಿ ಮಕರಂದ ಮನದ ಬಾಂಧದಲ್ಲಿ ಸವಿದೇ ಏನು ಮನದಾ ಬಾಂದಳದಲ್ಲಿ ಬಾಂಧಳದಲ್ಲಿ ಜೇನು